ಆಂಧ್ರ ಕಿಂಗ್ ಆಗಿ ಉಪೇಂದ್ರ ಅದ್ಧೂರಿ ಟ್ರೈಲರ್ ಬಿಡುಗಡೆ. ಸ್ಟಾರ್ ನಟ ಉಪೇಂದ್ರ ನಟಿಸಿರುವ ತೆಲುಗು ಸಿನಿಮಾ ಆಂಧ್ರ ಕಿಂಗ್ ತಾಲೂಕಾ ಟ್ರೈಲರ್ ಬಿಡುಗಡೆಯಾಗಿದೆ. ಈ ಸಿನಿಮಾದಲ್ಲಿ ರಾಮ್ ಪೋತಿನೇನಿ ಮತ್ತು ಉಪೇಂದ್ರ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇದೊಂದು ಭಿನ್ನ ಕಥೆಯುಳ್ಳ ಸಿನಿಮಾ ಎನ್ನುವುದು ಟ್ರೈಲರ್ನಿಂದಲೇ ತಿಳಿದು ಬರುತ್ತೆ. ಸಿನಿಮಾದಲ್ಲಿ ಉಪೇಂದ್ರ ಸ್ಟಾರ್ ಹೀರೋ ಆಗಿ ನಟಿಸಿದ್ದಾರೆ. ಅವರ ಅಪ್ಪಟ ಅಭಿಮಾನಿಯ ಪಾತ್ರದಲ್ಲಿ ರಾಮ್ ಪೋತಿನೇನಿ ನಟಿಸಿದ್ದಾರೆ. ಇದು ಅಭಿಮಾನಿ ಮತ್ತು ಸ್ಟಾರ್ ಹೀರೋ ನಡೆಯುವ ನಡೆಯುವಂತಹ ಕಥೆಯಾಗಿದೆ. ಇದೀಗ ಬಿಡುಗಡೆಯಾಗಿರುವಂತಹ ಟ್ರೈಲರ್ ಸಿನಿಮಾದ ಕಥೆಯ ಕೆಲ ಗುಟ್ಟುಗಳನ್ನ ಬಿಟ್ಟುಕೊಡ್ತಾ ಇದೆ. ಉಪೇಂದ್ರ ಸ್ಟಾರ್ ಹೀರೋ ಸೂರ್ಯಕುಮಾರ್ ಪಾತ್ರದಲ್ಲಿ ನಟಿಸಿದ್ದಾರೆ. ಅವರ ಪಾತ್ರ ಆಂಧ್ರ ಕಿಂಗ್ ಎಂದೇ ಹೆಸರುವಾಸಿ. ರಾಮ್ ಪೋತಿನೇನಿ ಸಣ್ಣ ಊರಿನ ಯುವಕ. ಆಂಧ್ರ ಕಿಂಗ್ ಸೂರ್ಯಕುಮಾರ್ ಅಂದ್ರೆ ಪಂಚಪ್ರಾಣ. ಆತನ ಸಿನಿಮಾಗಳನ್ನ ನೋಡೋದು, ಸಿನಿಮಾ ಬಿಡುಗಡೆಯಾದಾಗ ಚಿತ್ರಮಂದಿರವನ್ನ ಸಿಂಗರಿಸುವಂತದ್ದು, ತನ್ನ ನೆಚ್ಚಿನ ನಟನ ವಿರುದ್ಧ ಯಾರಾದ್ರೂ ಮಾತನಾಡಿದ್ರೆ ಅವರ ಮೇಲೆ ಜಗಳ ಮಾಡುವುದು, ಇದಷ್ಟೇ ಆತನ ಕೆಲಸ. ಆದ್ರೆ ಆತನಿಗೊಂದು ಆಸೆ ಇದೆ, ತನ್ನ ನೆಚ್ಚಿನ ನಟನನ್ನ ಹಾಕಿಕೊಂಡು ಸಿನಿಮಾ ಮಾಡಬೇಕು ಎನ್ನುವುದು. ಆದ್ರೆ ಸ್ಟಾರ್ ಹೀರೋ ಆಂಧ್ರ ಕಿಂಗ್ ಉಪೇಂದ್ರಗೆ ತನಗೆ ಹೀಗೊಬ್ಬ ಅಭಿಮಾನಿ ಇದ್ದಾನೆ ಎಂಬುದೇ ತಿಳಿಯದು. ಆದ್ರೆ ತನ್ನ ಮೆಚ್ಚಿನ ನಟನ ಭೇಟಿಯಾಗುವ ಪ್ರಯತ್ನದಲ್ಲಿ ಅನುಭವಿಸುವ ಅವಮಾನದಿಂದಾಗಿ ಅಭಿಮಾನಿ ದಿಕ್ಕು ಬದಲಾಯಿಸ್ತಾನೆ. ಅನಂತರ ಏನೇನು ನಡೆಯುತ್ತೆ, ಸ್ಟಾರ್ ಹೀರೋ ವಿಲನ್ ಆಗಿ ಅಭಿಮಾನಿಯೇ ಹೀರೋ ಆಗ್ತಾನ, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿಯಲು ಈ ಸಿನಿಮಾವನ್ನ ನೋಡ್ಬೇಕು. ಆಂಧ್ರ ಕಿಂಗ್ ತಾಲೂಕಾ ಸಿನಿಮಾ ನವೆಂಬರ್ ಇಪ್ಪತ್ತೇಳರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿಕ್ಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.